ಕನ್ನಡದಲ್ಲಿ ಒಂದು ಗಾದೆ ಮಾತಿದೆ, ನಿಮ್ಮ ಅಜ್ಜ ಏನು ಆಲದ ಮರ ಹಾಕಿದಾನ ಅಂತ. ಇವಾಗ ನಾನು ತೋರಿಸ್ತಾ ಇರೋ ಆಲದ ಮರ ನಮ್ಮ ಅಜ್ಜ ಅಲ್ಲ, ಅವ್ರಜ್ಜ ಅಲ್ಲ, ಅವರಜ್ಜ ಹಾಕಿದ್ದಾರೆ ಅಂದ್ರೆ ನೀವು ನಂಬಲೇಬೇಕು. ಹಂಗೆ ನಮ್ಮಮ್ಮರು ಬಂದಿದ್ರು, ಹಂಗೆ ಒಂದು ಬೆಂಗಳೂರು ಹತ್ರ ಏನು ಪ್ಲೇಸ್ ಇದೆ ತೋರಿಸ್ಕೊಂಬರೋಣ ಅಂತ ನಮ್ಮಮ್ಮಂಗೂ ಕರ್ಕೊಂಡು ದೊಡ್ಡ ಆಲದ ಮರದ ಹತ್ರ ಬಂದಿದ್ದೀನಿ. ನಮಸ್ತೆ ವೀಕ್ಷಕರೇ, Nudi Kannada Tech YouTube ಚಾನಲ್ಗೆ ಸ್ವಾಗತ. ನಾವೀ ದಿನ ಬಂದಿದ್ದೀವಿ ದೊಡ್ಡ ಆಲದ ಮರ ಅಂತ. ಇದು ನೋಡ್ಬಿಡಿ, ಇಲ್ಲಿ ನನ್ನ ಹಿಂದ್ಗಡೆ ಏನು ಕಾಣಿಸ್ತಿದೆ, ಈ ಆಲದ ಮರ ಸುಮಾರು 400 ವರ್ಷ ಹಳೇದು ಹಾಗೂ ಭಾರತದಲ್ಲಿರೋ ಹಳೆ ಆಲದ ಮರಗಳಲ್ಲಿ 4ನೇ ಸ್ಥಾನ ಪಡ್ಕೊಂಡಿರೋ ಆಲದ ಮರ ಇದು. ಸುಮಾರು ಈ ಆಲದ ಮರ ಏನಿಲ್ಲ ಅಂದ್ರೂ 3 ಎಕರೆ ವಿಸ್ತೀರ್ಣಗೊಂಡಿದೆ. ನೋಡಿ, 3 ಎಕರೆವರೆಗೂ ಈ ಆಲದ ಮರ ಒಂದೇ 3 ಎಕರೆವರೆಗೂ ಇದು ಬೆಳ್ಕೊಂಡಿದೆ ಅಂತ ಹೇಳ್ತಾರೆ. ತೋರಿಸ್ತಾ ಹೋಗ್ತೀನಿ ನೋಡಿ ಯಾವ ಯಾವ ಥರ ಬೆಳೆದಿದೆ ಅಂತ. ಈ ಆಲದ ಮರ ಬಂದ್ಬಿಟ್ಟು ಸುಮಾರು 3 ಎಕರೆಯಲ್ಲಿ ಒಂದೇ ಆಲದ ಮರ ವಿಸ್ತರಣೆ ಆಗಿದೆ. ನಮ್ಮ ಅಮ್ಮವರು ಸಹ ವಿಡಿಯೋಗ್ರಫಿ ಮಾಡ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಏನ್ ಬರ್ದಿದ್ದಾರೆ ಅಂದ್ರೆ ಮಾಹಿತಿ ಪ್ರಕಾರ ಭಾರತ ದೇಶದಲ್ಲಿ ಕಂಡುಬರುವ ಐತಿಹಾಸಿಕವಾಗಿ 4ನೇ ಸ್ಥಾನದಲ್ಲಿದೆ, ಅಂದ್ರೆ ಪುರಾತನವಾಗಿ 4ನೇ ಸ್ಥಾನದಲ್ಲಿದೆ. ಆರನೇ ದೊಡ್ಡ ಆಲದ ಮರ, ಅಂದ್ರೆ ದೊಡ್ಡ ವಿಸ್ತೀರ್ಣದಲ್ಲಿ ಎಷ್ಟು ಅಂದ್ರೆ ಎಷ್ಟು ಆವರಿಸ್ಕೊಂಡಿರತ್ತೋ ಆ ಥರದಲ್ಲಿ ಭಾರತದಲ್ಲಿ ಇರೋ 6ನೇ ಅತಿ ದೊಡ್ಡ ವಿಸ್ತೀರ್ಣದಲ್ಲಿ 6ನೇ ಅತಿ ದೊಡ್ಡ ಆಲದ ಮರ. ಬಿಸ್ಕೆಟ್ ಇದೆಯಾ?
ಇಲ್ಲ, ಓ, ನೀವು ತಿನ್ನೋಣ ಅಂತ ಎತ್ತಿಟ್ಕೊಂಡಿದ್ರ?
ಬಂತು ಅಂತ ಕೊಟ್ಟೆ, ಬಾಕ್ಸ್ ಕಿತ್ಕೊಂಡು ಹೋಗೈತೆ ಕಡೆಗೆ.
ಒಳ್ಳೆ ಅನುಮತಿ. ಬೆಂಗಳೂರು ಹತ್ರ ಏನಾದ್ರು ನೈಸರ್ಗಿಕವಾಗಿರೋ ಪ್ಲೇಸ್ನ ಅದು ಫ್ಯಾಮಿಲಿ ಜೊತೆ ವಿಸಿಟ್ ಮಾಡಬೇಕು ಅಂತ ಹೇಳಿದ್ರೆ ಈ ಪ್ಲೇಸ್ ಮಾತ್ರ ತುಂಬ ಒಳ್ಳೆ ಪ್ಲೇಸ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಂದಿರಾ? ಭದ್ರಾವತಿಯಿಂದ ಬಂದಿರೋದು, ಈಗ ದೊಡ್ಡ ಆಲದ ಮರ ನೋಡೋಣ ಅಂತ ಬಂದಿರಾ?
ಬಂದಿದ್ವಿ.
ಸರಿ, thank you.